ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಟ್ರೀ ಪದದ ಕನ್ನಡ ಅರ್ಥವೇನು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಹೊಲ, ಆಪ್ಷನ್ ಬಿ ಬಟ್ಟೆ, ಆಪ್ಷನ್ ಸಿ ಪುಸ್ತಕ, ಆಪ್ಷನ್ ಡಿ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮರವು ಟ್ರೀ ಪದದ ಅರ್ಥವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕ ಧ್ವಜದ ಬಣ್ಣಗಳು ಯಾವುವು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಹಳದಿ ಮತ್ತು ಹಸಿರು, ಆಪ್ಷನ್ ಬಿ ಕೇಸರಿ ಮತ್ತು ನೀಲಿ, ಆಪ್ಷನ್ ಸಿ ಹಳದಿ ಮತ್ತು ಬಿಳಿ, ಆಪ್ಷನ್ ಡಿ ಹಳದಿ ಮತ್ತು ಕೆಂಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಳದಿ ಮತ್ತು ಕೆಂಪು ಕರ್ನಾಟಕದ ಧ್ವಜದ ಬಣ್ಣಗಳು. ನಿಮ್ಮ ಮೂರನೆಯ ಪ್ರಶ್ನೆ, ಕಂಟ್ರಿ ಎನ್ನುವ ಪದದ ಕನ್ನಡ ಅರ್ಥವೇನು? ಆಪ್ಷನ್ ಎ ಊರು, ಆಪ್ಷನ್ ಬಿ ರಾಜ್ಯ, ಆಪ್ಷನ್ ಸಿ ವಿದೇಶ, ಆಪ್ಷನ್ ಡಿ ದೇಶ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೇಶ ಎನ್ನುವುದು ಕಂಟ್ರಿ ಪದದ ಕನ್ನಡ ಅರ್ಥವಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕೌರವೇಂದ್ರ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಸುಧಾಮನನ್ನು, ಆಪ್ಷನ್ ಬಿ ಕೃಷ್ಣನನ್ನು, ಆಪ್ಷನ್ ಸಿ ಕರ್ಣನನ್ನು, ಆಪ್ಷನ್ ಡಿ ದುರ್ಯೋಧನನನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದುರ್ಯೋಧನನನ್ನು ಕೌರವೇಂದ್ರ ಎಂದು ಕರೆಯುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ಬಾಲವನ್ನು ಕಳಚಿಕೊಂಡು ಮತ್ತೆ ಬೆಳೆಸಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಜಿಗಣೆ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಹಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲಿ ಬಾಲವನ್ನು ಕಳಚಿಕೊಂಡು ಮತ್ತೆ ಬೆಳೆಸಬಲ್ಲ ಜೀವಿಯಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಬೆಳೆದ ತಿಮಿಂಗಿಲಕ್ಕೆ ದಿನಕ್ಕೆ ಎಷ್ಟು ಆಹಾರ ಬೇಕಾಗುತ್ತದೆ? ಆಪ್ಷನ್ ಎ ಐದು ಟನ್, ಆಪ್ಷನ್ ಬಿ ನಾಲ್ಕು ಟನ್, ಆಪ್ಷನ್ ಸಿ ಎರಡು ಟನ್, ಆಪ್ಷನ್ ಡಿ ಮೂರು ಟನ್.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು ಟನ್ ಆಹಾರವು ತಿಮಿಂಗಿಲಕ್ಕೆ ಬೇಕಾಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಮನುಷ್ಯ ಗಂಟು ಮುಖ ಹಾಕಿಕೊಂಡಾಗ ಎಷ್ಟು ಸ್ನಾಯುಗಳು ಕೆಲಸ ಮಾಡುತ್ತವೆ? ಆಪ್ಷನ್ ಎ ಮೂವತ್ತು, ಆಪ್ಷನ್ ಬಿ ನಲವತ್ತೈದು, ಆಪ್ಷನ್ ಸಿ ಐವತ್ತು, ಆಪ್ಷನ್ ಡಿ ಎಪ್ಪತ್ತೆರಡು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎಪ್ಪತ್ತೆರಡು ಸ್ನಾಯುಗಳು ಕೆಲಸ ಮಾಡುತ್ತವೆ. ನಿಮ್ಮ ಎಂಟನೆಯ ಪ್ರಶ್ನೆ, ಹದಿನೈದು ದಿನಗಳವರೆಗೂ ನೀರು ಕುಡಿಯದೇ ಇರಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಒಂಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಒಂಟೆಯು ಹದಿನೈದು ದಿನಗಳವರೆಗೂ ನೀರು ಕುಡಿಯದೇ ಇರಬಲ್ಲ ಜೀವಿಯಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಬೆಂಕಿ ಕಡ್ಡಿಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Option A Newton, option B Galileo Galilei, option C Neeraj, option D Walker. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಾಕರ್ ವಿಜ್ಞಾನಿಯು ಬೆಂಕಿ ಕಡ್ಡಿಯನ್ನು ಕಂಡುಹಿಡಿದ ವಿಜ್ಞಾನಿ. ನಿಮ್ಮ ಹತ್ತನೆಯ ಪ್ರಶ್ನೆ, ಅತಿ ಹೆಚ್ಚು ಸಾಕು ಪ್ರಾಣಿಗಳನ್ನು ಹೊಂದಿದ ದೇಶ ಯಾವುದು? Option A Japan, option B Russia, option C Bharat, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕವು ಅತಿ ಹೆಚ್ಚು ಸಾಕು ಪ್ರಾಣಿಗಳನ್ನು ಹೊಂದಿದ ದೇಶವಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ತಿಂಗಳುಗಳ ತನಕ ಆಹಾರವಿಲ್ಲದೆ ನೀರು ಕುಡಿಯದೆ ಜೀವಿಸುವ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಪೆಂಗ್ವಿನ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪೆಂಗ್ವಿನ್ ತಿಂಗಳುಗಳ ತನಕ ಆಹಾರವಿಲ್ಲದೆ ನೀರು ಕುಡಿಯದೆ ಜೀವಿಸುವ ಪಕ್ಷಿಯಾಗಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಕುದುರೆಯ ಸರಾಸರಿ ಆಯಸ್ಸು ಎಷ್ಟು? ಆಪ್ಷನ್ ಎ ಹನ್ನೆರಡು ವರ್ಷಗಳು, ಆಪ್ಷನ್ ಬಿ ಐವತ್ತು ವರ್ಷಗಳು, ಆಪ್ಷನ್ ಸಿ ನಲವತ್ತು ವರ್ಷಗಳು, ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು ಕುದುರೆಯ ಸರಾಸರಿ ಆಯಸ್ಸಾಗಿದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಉಪ್ಪಿನ ಡಬ್ಬದಲ್ಲಿ ಏನನ್ನು ಹಾಕಿಟ್ಟರೆ ಕಷ್ಟವೇ ಬರುವುದಿಲ್ಲ? ಆಪ್ಷನ್ ಎ ಏಲಕ್ಕಿ, ಆಪ್ಷನ್ ಬಿ ಸಾಸಿವೆ, ಆಪ್ಷನ್ ಸಿ ಮೆಂತ್ಯೆ, ಆಪ್ಷನ್ ಡಿ ಲವಂಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಚನ್ನಪಟ್ಟಣ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಆಪ್ಷನ್ ಎ ಊಟಕ್ಕೆ, ಆಪ್ಷನ್ ಬಿ ಜ್ಯೂಸ್ಗೆ, ಆಪ್ಷನ್ ಸಿ ಪುಸ್ತಕಕ್ಕೆ, ಆಪ್ಷನ್ ಡಿ ಆಟಿಕೆಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಟಿಕೆಗೆ ಚನ್ನಪಟ್ಟಣ ಪ್ರಸಿದ್ಧಿಯನ್ನು ಹೊಂದಿದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಮಕ್ಕಳ ಬಟ್ಟೆಯನ್ನು ಹೆಚ್ಚು ಹೊತ್ತು ಬಿಸಿಲಲ್ಲಿ ಒಣಗಲು ಬಿಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ಧನ ಲಾಭವಾಗುತ್ತದೆ, ಆಪ್ಷನ್ ಡಿ ಅನಾರೋಗ್ಯ ಉಂಟಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅನಾರೋಗ್ಯ ಉಂಟಾಗುತ್ತದೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.